ಕಾರ್ತಿಕ ಮಾಸದಲ್ಲಿ ಅನೇಕ ಹಬ್ಬ ವ್ರತಗಳನ್ನು ಆಚರಣೆ ಮಾಡಿದ್ದೀವಿ ಈಗಾಗಲೇ. ತುಳಸಿ ವಿವಾಹವನ್ನು ಕೂಡ ಆಚರಣೆಯನ್ನು ಶು ಪ್ರಾರಂಭವಾಗುವಂಥದ್ದು ನವೆಂಬರ್ ಹದಿನೈದನೆಯ ತಾರೀಕು ಶುಕ್ರವಾರ ಬೆಳಿಗ್ಗೆ ಆರು ಹತ್ತೊಂಬತ್ತು ನಿಮಿಷಕ್ಕೆ ಪ್ರಾರಂಭವಾದರೆ ನವೆಂಬರ್ ಹದಿನಾರನೆಯ ತಾರೀಕು ಶನಿವಾರದಂದು ಬೆಳಗಿನ ಜಾವ ಎರಡು ಐವತ್ತ ಎಂಟು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಆದ್ದರಿಂದ ನಮಗೆ ಸೂರ್ಯೋದಯ ತಿಥಿ ಹುಣ್ ಹಾಗೆಯೇ ಹುಣ್ಣಿಮೆ ಹೆಚ್ಚು ನಮಗೆ ಹುಣ್ಣಿಮೆಯ ತಿಥಿ ಬರುವಂಥದ್ದು ನವೆಂಬರ್ ಹದಿನೈದನೆಯ ತಾರೀಕು ಶುಕ್ರವಾರ. ಹಾಗಾಗಿ ಆವತ್ತಿನ ದಿನದಂತೆ ಶುಕ್ರವಾರ ಹುಣ್ಣಿಮೆಯ ಪೂಜೆಯನ್ನು ನಾವು ಮಾಡಬೇಕಾಗಿರುವುದು. ಯಾರೆಲ್ಲ ತುಳಸಿ ವಿವಾಹದ ದಿನದಂದು ತುಳಸಿ ವಿವಾಹವನ್ನು ಮಾಡಬಹುದು. ಈ ದಿನವನ್ನು ಬಿಟ್ಟರೆ ಮತ್ತೆ ಇನ್ಯಾವತ್ತೂ ಕೂಡ ತುಳಸಿ ವಿವಾಹವನ್ನು ಮಾಡಲಾಗದು, ಮಾಡೋಕ್ಕೆ ಆಗಲ್ಲ. ಪ್ರತಿನಿತ್ಯವೂ ಕೂಡ ತುಳಸಿ ಪೂಜೆಯನ್ನು ಮಾಡ್ತೀರಾ, ಆದರೆ ತುಳಸಿ ವಿವಾಹವನ್ನು ತುಳಸಿ ವಿವಾಹದ ದಿನ ಅಂದರೆ ದ್ವಾದಶಿಯ ದಿನದಂದು ಮಾಡಬೇಕು. ಕಾರ್ತಿಕ ಮಾಸದ ದಿನಗಳನ್ನು ಬಿಟ್ಟರೆ ನಾವು ಮುಂದಿನ ವರ್ಷದ ತನಕ ತುಳಸಿ ವಿವಾಹವನ್ನು ಮಾಡೋದಕ್ಕೆ ಆಗೋದಿಲ್ಲ. ಆದರೆ ತುಳಸಿ ಪೂಜೆಯನ್ನು ಮಾಡಬಹುದು. ಹಾಗಾಗಿ ಯಾರೂ ಕೂಡ ಈ ಕಾರ್ತಿಕ ಹುಣ್ಣಿಮೆಯ ದಿನವನ್ನು ಮರೆಯದೆ ಮರೆಯದೆ ಮಾಡಿಕೊಳ್ಳಲೇಬೇಡಿ. ಯಾರೆಲ್ಲ ತುಳಸಿ ವಿವಾಹವನ್ನು ಈಗ ಮಾಡ ಮಾಡುವುದಿಲ್ಲವೋ ಅವರೆಲ್ಲರೂ ಕೂಡ ತುಳಸಿ ವಿವಾಹವನ್ನು ಕಾರ್ತಿಕ ಪೂರ್ಣಿಮೆಯ ದಿನದಂದು ತಪ್ಪದೆ ಮಾಡಿ. ಹಾಗೆಯೇ ಈ ಕಾರ್ತಿಕ ಪೂರ್ಣಿಮೆಯ ದಿನದಂದು ತುಳಸಿ ಗಿಡಕ್ಕೆ ನೀರನ್ನು ನಾವು ಮರೆಯದೆ ಅರ್ಪಿಸಬೇಕು. ಹಾಗೆಯೇ ತುಳಸಿ ಗಿಡದ ಬಳಿ ಇರುವಂತಹ ಮಣ್ಣನ್ನು ನಾವು ಹಣೆಗೆ ತಿಲಕ ಅಂತ ಇಟ್ಟುಕೊಳ್ಳಬೇಕು. ಅಂದು ತುಂಬಾ ಒಳ್ಳೆಯದಾಗುತ್ತದೆ ನಮಗೆ. ಈ ಕೆಲಸವನ್ನು ನಾವು ಕಾರ್ತಿಕ ಪೂರ್ಣಿಮೆಯ ದಿನ ಅಂತಲೇ ಅಲ್ಲ, ಪ್ರತಿದಿನವೂ ಕೂಡ ನಾವು ಮನೆಯಿಂದ ಹೊರಗಡೆ ಹೋಗಬೇಕಾದರೆ, ಯಾವುದಾದರೂ ಒಂದು ಶುಭ ಕೆಲಸಕ್ಕೆ ಹೋಗಬೇಕಾದರೆ ತುಳಸಿಗೆ ನಮಸ್ಕರಿಸಿ ತುಳಸಿ ಗಿಡ ಬುಡದಲ್ಲಿರುವ ಮಣ್ಣನ್ನು ಸ್ವಲ್ಪ ಹಣೆಗೆ ತಿಲಕ ಅಂತ ಇಟ್ಟುಕೊಂಡು ಹೋದರೆ ತುಂಬಾ ಒಳ್ಳೆಯದಾಗುತ್ತದೆ. ಈ ಕಾರ್ತಿಕ ಪೂರ್ಣಿಮೆಯ ದಿನದಂದು ತುಳಸಿಯು ವೈಕುಂಠವನ್ನು ತಲುಪಿದಳು ಅನ್ನುವ ನಂಬಿಕೆ ಇದೆ. ಹಾಗಾಗಿ ಆವತ್ತಿನ ದಿವಸ ತುಳಸಿಗೆ ನಾವು ನೀರನ್ನು ಹಾಕುವುದರಿಂದ ಭಗವಾನ್ ವಿಷ್ಣುವಿನ ಆಶೀರ್ವಾದ ಕೂಡ ನಮಗೆ ಸಿಗುತ್ತದೆ ಅಂತೆ. ಹಾಗೆಯೇ ಹುಣ್ಣಿಮೆಯ ದಿನದಂದು ದಾನ ಮಾಡುವುದಕ್ಕೂ ಕೂಡ ತುಂಬಾ ವಿಶೇಷವಾದ ದಿನವಾಗಿದೆ. ಆದ್ದರಿಂದ ಅದರಿಂದ ಮಹತ್ವವಿದೆ. ಆ ದಿನ ನೀವು ನಿರ್ಗತಿಕರಿಗೆ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಆಹಾರಗಳನ್ನು, ಧಾನ್ಯಗಳನ್ನು ಧಾನ್ಯಗಳನ್ನು ಮತ್ತು ವಸ್ತ್ರಗಳನ್ನು ದಾನ ಮಾಡಿ. ಹೀಗೆ ದಾನ ಮಾಡುವುದರಿಂದ ಮನೆಯಲ್ಲಿ ಸಂಪತ್ತಿನ ಅನ್ನೋದು ಹೆಚ್ಚಾಗುತ್ತದೆ.
ಅಂತ ನಂಬಿಕೆ ಇದೆ. ಅಂದರೆ ಹಣ ಉಳಿಯುತ್ತದೆ ಅನ್ನುವಂತಹ ನಂಬಿಕೆ ಇದೆ. ಹಾಗೆಯೇ ಈ ಕಾರ್ತಿಕ ಹುಣ್ಣಿಮೆಯ ದಿನದಂದು ನೀರಿನಲ್ಲಿ ದೀಪಗಳನ್ನು ಹಚ್ಚಿಡಬೇಕಂತೆ. ಅಂದರೆ ನಿಮ್ಮ ಮನೆಯ ಸುತ್ತ ಎಲ್ಲಾದರೂ ನದಿ ಅಥವಾ ಕೊಳ ಇದ್ದರೆ ಅಲ್ಲಿಗೆ ಹೋಗಿ ನೀವು ನೀರಿನಲ್ಲಿ ದೀಪಗಳನ್ನು ಹಚ್ಚಿ ತೇಲಿಬಿಡಿ. ಈ ಒಂದು ಕೆಲಸಗಳನ್ನು ಮಾಡಿದರೆ.